ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ sleevecuttingನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಹೊಸದಾಗಿ ಯಾರ್ಯಾರು ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇವಾಗ ಇದೇ ಒಂದು ಬ್ಲೌಸ್, ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ ನಾನು ನಿನ್ನೆ ಒಂದು ವಿಡಿಯೋ ಒಳಗೆ ಅಪ್ಲೋಡ್ ಮಾಡಿದ್ನಿ. ಸೊ ಅದು ಮುಂದುವರಿದು ಅದೇ ವಿಡಿಯೋನ, ಅದೇ ಬ್ಲೌಸ್ ಕಟ್ಟಿಂಗ್ ವಿಡಿಯೋನ ಇವತ್ತು sleevecuttingನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತೋರಿಸ್ಲಾತನಿ. ಈ ಬ್ಲೌಸು 30 ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಮೆಜರ್ಮೆಂಟ್ ಇದು. ಅತಿ ಸರಳವಾಗಿ ನಾವು ಬ್ಲೌಸ್ sleeve ಏನಂತಲ್ಲ, ನಾವು ಮಾರ್ಕ್ನ ಶೇಪ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿವಾಗ ಫೋಲ್ಡ್ ಮಾಡಿ ಇಟ್ಕೊಂಡನಿ. 2 ಲೇಯರ್ ಬಟ್ಟೆಯನ್ನು ತೊಗೊಂಡು ಈ ರೀತಿಯಾಗಿ 4 ಲೇಯರ್ ಆಗೋ ರೀತಿಗೆ ಈ ರೀತಿಯಾಗಿ ಎರಡು sleeveನ ಒಂದೇ ರೀತಿ ಕಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು 1.25 ಇಂಚ್ ಆಗುವಷ್ಟು ಮಾರ್ಕ್ ಹಾಕ್ತಾಯಿದ್ದೀನಿ ಫೋಲ್ಡಿಂಗ್ಗೋಸ್ಕರ. sleeve ರೌಂಡಿಂಗಲ್ಲಿ ಏನು ಫೋಲ್ಡಿಂಗ್ ಮಾಡ್ತೀವಲ್ವ, ಅದಕ್ಕೋಸ್ಕರ 1.5 ಇಂಚು ಮಾರ್ಕ್ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ 1 ಇಂಚ್ ಕೂಡ 1.25 ಇಂಚು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಇವಾಗ ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯಿತು. ನಂತರ ನಾವು sleeve ಮೆಜರ್ಮೆಂಟ್ನ ನೋಡಬೇಕಾಗತ್ತೆ. ಅಳತೆ ಪಟ್ಟಿನ ತೊಗೊಂಡು ನೋಡಬಹುದು, ಇಲ್ಲ ಅಂತಂದರೆ ಈ ರೀತಿಯಾಗಿ ನಾನು ರೆಡಿ ಬ್ಲೌಸ್ನ ತೊಗೊಂಡು ಉಲ್ಟಾ ಮಾಡಿ ಈ ರೀತಿಯಾಗಿ ನಾನು ಇಟ್ಕೊಂಡು ಮಾರ್ಕ್ ಹಾಕ್ಲಕತ್ತೇನೆ. ಎಷ್ಟು ಬಂದಿದೆ ಅಂತ ಹೇಳಿ ಇವಾಗ ಅಳತೆ ಪಟ್ಟಿನ ತೊಗೊಂಡು ನೋಡ್ತಾ ಇದ್ದೀನಿ. ಕರೆಕ್ಟಾಗಿ ಇದು sleeve ಲೆಂತ್ ಏನೈತಲ್ಲ 5 ಇಂಚ್ ಐತಿ. 2.5 ಇಂಚು ಡೌನಿಂಗ್ನ ಮಾರ್ಕ್ ಮಾಡ್ತೀನಿ. ಈ ಸೈಡ್ ಕೂಡ 2.5 ಇಂಚ್ಗೆ ಮಾರ್ಕ್ ಮಾಡಿ ಒಂದು ಲೈನನ್ನು ಎಳಿತೀನಿ. ಯಾಕಂತಂದ್ರೆ ನಮ್ಗೆ ಮಾರ್ಕ್ ಮಾಡ್ಲಿಕ್ಕೆ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಕನ್ಫ್ಯೂಷನ್ ಆಗುತ್ತಲ್ಲ, ಅದಕ್ಕೋಸ್ಕರ ಇವಾಗ ಸ್ಟೆಪ್ ವೈಸ್ ನಾನು ತಿಳಿಸ್ತಾ ಇದ್ದೀನಿ. ಇವಾಗ ನಂತರ ನಾವು 5 ಇಂಚ್ ಏನು ಮಾರ್ಕ್ ಮಾಡಿದ್ವಲ್ಲ ಅಲ್ಲಿ ಒಂದು ಲೈನ ಎಳಿತೀನಿ. ಯಾಕಂತಂದ್ರೆ ಮಾರ್ಕ್ ಮಾಡ್ಲಾಕ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರು ನೋಡ್ತಾ ಇದ್ರಂದ್ರೆ ಸ್ವಲ್ಪ ಈಸಿಯಾಗಿ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ 3 ಲೈನನ್ನು ಎಳಿತಾ ಇದ್ದೀನಿ. ಇಲ್ಲಿ 1.5 ಇಂಚ್ ಆಗುವಷ್ಟು ಮಾರ್ಕ್ನ ಹಾಕ್ತೀನಿ. ಏನಕ್ಕೆ ಅಂತಂದರೆ ನಾವು ಇಲ್ಲಿ ಕಟ್ಟಿಂಗ್ ಮಾಡುವಾಗ ಯಾವುದೇ ರೀತಿಯಾಗಿ ನಾವು ಕೆಳಗಿನ ಸೈಡ್ ಹೋಗಬಾರ್ದು, ಸ್ಟ್ರೈಟಾಗಿ 1.5 ಇಂಚ್ ಆಗೋವರೆಗೂ ಅಥವಾ ಒಂದು 3/4 ಇಂಚು ತೊಗೋಬಹುದು. ಬಟ್ ಎದೆ ಸುತ್ತಳತೆ ಜಾಸ್ತಿ ಇತ್ತು ಅಂತಂದರೆ ತೊಗೋಬಹುದು. ಇದು ಕಡಿಮೆ ಇತ್ತಲ್ಲ, ಇದು 1.25 ಇಂಚ್ ತೊಗೊಂಡ್ರು ನಡೆಯುತ್ತೆ. ನಾನು ಇಲ್ಲಿ 1.5 ಇಂಚ್ ನಾನು ತೊಗೊಂಡಿದ್ದೀನಿ. ಹಾಗೆ sleeve ರೌಂಡಿಂಗ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ತಾಯಿದ್ದೀನಿ.
ಮೊದಲಿಗೆ sleeve ರೌಂಡಿಂಗ್ನ ನಾನು ಮಾರ್ಕ್ ಮಾಡಿದಾದ ನಂತರ ಮತ್ತೆ 1.5 ಇಂಚು ಆ್ಯಡ್ ಮಾಡ್ಕೊಳ್ತೀನಿ stitching ಮಾರ್ಜಿನ್ಗೋಸ್ಕರ ಅಂಥೇಳಿ ಆ 1.5 ಇಂಚನ್ನು ಆ್ಯಡ್ ಮಾಡ್ಕೊಳ್ತೀನಿ. ತುಂಬ ಈಸಿ ಮೆಥಡ್ ಒಳಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ನಾನು ಜೂಮ್ ಮಾಡಿ ನಿಮಗೆ ತೋರಿಸ್ತೀನಿ, ಯಾಕಂತಂದ್ರೆ ಹತ್ತಿರದಿಂದ ಸರಿಯಾಗಿ ಕಾಣಿಸುತ್ತೆ ಅಂತ ಹೇಳಿ ಈ ರೀತಿಯಾಗಿ ನಾನು sleeve ಮೆಜರ್ಮೆಂಟ್ನ ಹಾಕ್ಲಾಕತ್ತೀನಿ. ಇವಾಗ 1.5 ಇಂಚ್ ಆಗುವಷ್ಟು ಮೇಲ್ಗಡೆ ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯಿತು. sleeve ರೌಂಡಿಂಗ್ನ ಮಾರ್ಕ್ ಮಾಡಿದೆ, ಮತ್ತು 1.5 ಇಂಚು stitching ಮಾರ್ಜಿನ್ನ ಮಾರ್ಕ್ ಹಾಕಿದೆ. ಇವಾಗ ನಾನು sleeve ರೌಂಡಿಂಗ್ನ ಚೆಕ್ ಮಾಡ್ಕೋಬೇಕಾಕತಿ. ಆರ್ಮ್ ಹೋಲ್ ಲೆಂತ್ ಎಷ್ಟಿದೆ ಅಂಥೇಳಿ ಚೆಕ್ ಮಾಡಿಕೊಂಡೆ. 6.5 ಇಂಚಿತ್ತು. 6.5 ಇಂಚ್ಗೊಂದು ಮಾರ್ಕ್ ಹಾಕಿದೆ. ಆಮೇಲೆ 1.5 ಇಂಚು stitching ಮಾರ್ಜಿನ್ಗೋಸ್ಕರ ಬಿಟ್ಟೇನಿ. ಇವಾಗ ಎಲ್ಲ ಪಾಯಿಂಟು ಅರ್ಥ ಆಯಿತು ಅಂಥೇಳಿ ಅಂದ್ಕೊಂಡೀನಿ. ನೆಕ್ಸ್ಟ್ ಇವಾಗ ನಾವು ಡೈರೆಕ್ಟಾಗಿ ಸೇಪ್ ಹಾಕೋದು, ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋದು ಅಷ್ಟೊಂದು ಕೈ ಕೂರ್ತಿರಂಗಿಲ್ಲಲ್ಲ, ಹಾಗಾಗಿ ನಾನು ಮೊದಲಿಗೆ ಈ ಒಂದು ಆರ್ಮ್ ಹೋಲ್ ಎಂಡಿಂಗ್ ಏನೋ ಒಂದು ಮಾರ್ಕ್ ಹಾಕಿನಲ್ಲ, ಅಲ್ಲಿಂದ ಹಿಡಿದು ನಾವು ಇಲ್ಲಿ 1.5 ಇಂಚ್ಗೊಂದು ಮಾರ್ಕ್ ಹಾಕಿದ್ದೀವಲ್ವ, ಅಲ್ಲಿವರೆಗೆ ಈ ರೀತಿಯಾಗಿ ಒಂದು ಲೈನನ್ನು ಎಳಿಬೇಕಾಕತಿ. ಎಳೆದಾದ ನಂತರ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಮಾರ್ಕನ್ನು ಹಾಕಬೇಕು. ಹಾಕಿ ಆದ ನಂತರ ಈ ಸೈಡ್ ಒಂದು ಕೆಳಗಡೆ 1/4 ಇಂಚಾಗುವಷ್ಟು ಈ ಮಧ್ಯದಲ್ಲಿ ಮಾರ್ಕ್ ಹಾಕಿರೋ ಅಲ್ಲಿ ಟಚ್ ಆಗಬೇಕು. ಹೋಗಿ ಮೇಲ್ಗಡೆ ಒಂದು 1/4 ಇಂಚಾಗುವಷ್ಟು ನಾವು ಈ ರೀತಿಯಾಗಿ ಮಾರ್ಕ್ನ ಹಾಕಬೇಕಾಕೈತಿ. ಅಂತಂದರೆ ನಿಮ್ಮ sleeve ಏನು ಶೇಪ್ ಏನೈತಲ್ಲ ಅದು ತುಂಬಾ ನೀಟಾಗಿ ಬರ್ತೈತಿ. ಆರಾಮಾಗಿ ಈ ರೀತಿಯಾಗಿ ನಾವು ಮಾರ್ಕ್ನ ಮಾಡ್ಬೋದು. ಹೀಗೆ ನಾವು ಒಂದು 10-12 ಬ್ಲೌಸ್ನ ನಾವು ಮಾರ್ಕ್ ಮಾಡಿ ಆದ ನಂತರ ನಮ್ಗೆ ಹಾಗೆ ನಾವು ಫ್ರೀ ಹ್ಯಾಂಡಲ್ಲಿ ಮಾರ್ಕಿಂಗ್ ಕಟಿಂಗ್ ಮಾಡ್ಲಿಕ್ಕೆ ಈಸಿ ಅನ್ನಿಸ್ತೈತಿ. ಸೊ ಈ ಪಾಯಿಂಟ್ ಕೂಡ ಮೊದಲಿಗೆ ಜಾಯಿಂಟ್ನ ಮಾಡ್ತೀನಿ. ಸಣ್ಣ ಪುಟ್ಟ ಟಿಪ್ಸ್ ಕೂಡ ನಾವು ಫಾಲೋ ಮಾಡಿದ್ವಿ ಅಂತಂದರೆ ತುಂಬಾ ಈಸಿ ಅನಿಸುತ್ತೆ stitching ಮಾಡೋಕೆ ಕೂಡ ನಾವು ಅವಸರವಾಗಿ ಮಾಡಬಹುದು. ಕಡಿಮೆ ಸಮಯದೊಳಗೆ ಬ್ಲೌಸ್ ಫಿನಿಶಿಂಗ್ ಕೂಡ ಆಗಬಹುದು. ಹೀಗಾಗಿ ನಾನು ಆದಷ್ಟು ನನಗೆ ಎಷ್ಟು ತಿಳಿಯುತ್ತಲ್ಲ ಅಷ್ಟು ನಿಮ್ಗೆ ನಿಧಾನವಾಗಿ ತಿಳಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಕ್ರಾಸಾಗಿ ಯಾರನ್ನಕ್ಕೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ ಕೆಳಗಡೆ ಅಂತಂದರೆ ನಾವು ಫೋಲ್ಡಿಂಗ್ ಮಾಡ್ತೀವಲ್ವ, ಸೊ ಫೋಲ್ಡಿಂಗ್ ಮಾಡೋದಕ್ಕೋಸ್ಕರ ಬಟ್ಟೆನ ಕಾದೀನಿ. ಈ ರೀತಿಯಾಗಿ ಒಂದು ಸ್ವಲ್ಪ ಕೆಳಗಡೆ ಕ್ರಾಸಾಗಿ ಕಟಿಂಗ್ ಮಾಡಿದ್ವಿ ಅಂತಂದ್ರೆ ಬ್ಲೌಸ ಫಿಟ್ಟಿಂಗ ಕರೆಕ್ಟಾಗಿಯೇ ಇರ್ತೈತಿ.
ಫೈನಲ್ಲಾಗಿ ಬ್ಲೌಸ್ ಮಾರ್ಕಿಂಗ ಕಂಪ್ಲೀಟ್ ಆಯಿತು. ಮಾರ್ಕಿಂಗ್ ಮಾಡೋದು ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಪ್ರತಿ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಏಕೆ ಅಂತಂದ್ರೆ ವಾಚಿಂಗ್ ಟೈಮ್ ತುಂಬಾ ಇಂಪಾರ್ಟೆಂಟ್ ಆಗೈತಿ. ಇವಾಗ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾರು, ಬಟ್ ವಾಚಿಂಗ್ ಟೈಮ್ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಆಗಬೇಕು ಅಂತಂದರೆ ನೀವು ಪ್ರತಿಯೊಬ್ಬರು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅಂತಂದ್ರೆ ನಮ್ಮದು ವಾಚಿಂಗ್ ಟೈಮ ಕಂಪ್ಲೀಟ್ ಆಗೇ ಹಾಕಿರ್ತೈತಿ. ಇವಾಗ ನಂತರ ನಾನು ಫ್ರಂಟ್ ಸೈಡಲ್ಲಿ ಸೇಪ್ ತೆಗಿಬೇಕಲ್ವ, ಒಂದು ಅರ್ಧ ಇಂಚಾಗುವಷ್ಟು ಈ ರೀತಿಯಾಗಿ ನಾನು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾವು ಕಟಿಂಗ್ ಮಾಡಬೇಕಾಯ್ತು ಅಂತಂದರೆ ಕೇರ್ಫುಲ್ಲಾಗಿ ಕಟಿಂಗ್ ಮಾಡಬೇಕಾಗತ್ತೆ. ಯಾಕಂತಂದರೆ ನಾವು 2 ಲೇಯರ್ ಮಾತ್ರ ತೊಗೊಂಡು ಕಟಿಂಗ ಮಾಡಬೇಕಾಗತ್ತೈತಿ. ಇಲ್ಲ ಅಂತಂದರೆ ಪೂರ್ತಿಯಾಗಿ ಓಪನ್ ಮಾಡಿಬಿಟ್ಟು 2 ಲೇಯರ್ನ ನೀವು ಕಟ್ ಮಾಡ್ಬೋದು. ಇವಾಗ ನಾನು ಮೇಲ್ಗಡೆ 2 ಲೇಯರ್ನ ತೊಗೊಂಡು ಈ ರೀತಿಯಾಗಿ ಒಂದು ಅರ್ಧ ಇಂಚಾಗುವಷ್ಟು ಕಟಿಂಗ ಮಾಡಿ ನಾನು ಫ್ರಂಟ್ ಶೇಪನ್ನು ಇವಾಗ ನೀಟಾಗಿ ಬರ್ತೈತಿ ಅಂಥೇಳಿ ನೋಡ್ಬೋದು. ಕಟಿಂಗ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ಶೇಪ್ ಎಷ್ಟು ನೀಟಾಗಿ ಬಂದೈತಿ ಅಂಥೇಳಿ. ಇವಾಗ ನಾನು ಹೊಲ್ದಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಬ್ಲೌಸ್ ಕೂಡ ತುಂಬಾ ನೀಟಾಗಿ ಫಿನಿಶಿಂಗ್ ಕೂಡ ನೀಟಾಗಿ ಬರ್ಲಾಕತ್ತಾವು. ಇವಾಗ ನೀವು ಕಟ್ಟಿಂಗ್ ಕರೆಕ್ಟಾಗಿ ಬಂತು ಅಂತಂದ್ರೆ ಬ್ಲೌಸ್ ತಾನಾಗಿ ಕರೆಕ್ಟಾಗಿ ಬಂದೇ ಬರ್ತೈತಿ. ಹೀಗಾಗಿ ನಾವು ಮೊದಲಿಗೆ ಯಾವುದೇ ಒಂದು ಬ್ಲೌಸ್ ಆಗಿರ್ಬೋದು, ಚೂಡಿದಾರ್ಸ್ ಆಗಿರ್ಬೋದು, ಫ್ರಾಕ್ಸ್ ಆಗಿರ್ಬೋದು, ಯಾವುದೇ ಒಂದಾದ್ರೂ ನಾವು ಕಟ್ಟಿಂಗ್ ಮೆಥಡ್ನ ಮೊದಲಿಗೆ ನಾವು ಪರ್ಫೆಕ್ಟಾಗಿ ಕಲಿಬೇಕಾಗಿರ್ತೈತಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಕತ್ತೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳು.